ನಮಸ್ಕಾರ, Bheema Paakashaleಗೆ ಸ್ವಾಗತ. ಇವತ್ತು ನಾನೊಂದು ಬಾಳೆ ಹೂವಿನದಂತ ಬಾಳೆ ಗೊಂಡಿಯದ್ದು ಅಂತ ಹೇಳ್ತಾರೆ, ಅದರದ್ದು ಒಂದು ಚಟ್ನಿ ಮಾಡೋದು ಹೇಗಂತ ನಾನು ತೋರಿಸ್ತೇನೆ. ಇದರಿಂದ ಪಲ್ಯನೂ ಆಗ್ತದೆ, ಬೇಳೆ ಹಾಕಿದರೆ ಹುಳಿ ಮಾಡಲಿಕ್ಕೂ ಆಗ್ತದೆ, ವಡೆ ಮಾಡಲಿಕ್ಕೂ ಆಗ್ತದೆ. ಆದರೆ ಇವತ್ತು ನಾನೊಂದು ಚಟ್ನಿ ಮಾಡ್ತಾ ಇದ್ದೇನೆ. ಇದನ್ನೆಲ್ಲ ಬಿಡಿಸಿಕೊಳ್ತೇನೆ ಈಗ ನಾನು ಮೊದಲಿಗೆ. ಹೀಗೆ ಎಳೆ ಎಳೆಯಾಗಿ ಒಂದೊಂದೇ ತಗೊಳ್ಬೇಕು. ನೋಡಿ, ಈ ಥರ ಎಲ್ಲ ಸ್ವಲ್ಪ ಒಳಗೆ ಹೋಗುವ ತನಕ ಸ್ವಲ್ಪ ತಗೊಳ್ಬೇಕಾಗ್ತದೆ. ಇದೆಲ್ಲ ಹಾಕಿದ್ರೇನು ತೊಂದರೆ ಇಲ್ಲ, ಆದರೆ ಅದು ಸ್ವಲ್ಪ ಇದು ಬೇಡ ನಮಗೆ, ಇದು ಇಷ್ಟು ಬೇಡ ಅಂತ ಅಷ್ಟೆ. ಬಾಳೆ ದಿಂಡಿನಲ್ಲಿ ಯಾವುದು ಬಿಸಾಡ್ಲಿಕ್ಕಿಲ್ಲ, ಎಲ್ಲದೂ ಉಪಯೋಗಕ್ಕೆ ಬರುವಂಥದ್ದೇ. ನೋಡಿ, ಇದರ ಸೇಫ್ಟಿಗೆ ಭಗವಂತ ಎಷ್ಟು ಅದಕ್ಕೆ ಪದರವನ್ನು ಇಟ್ಟಿದ್ದಾನೆ ನೋಡಿ. ನೋಡಿ, ಇದು ಈಗ ಚಂದ ಕಾಣ್ತಾ ಉಂಟಲ್ಲ. ಇದರಿಂದ ನಾನೀಗ ಒಂದು ಚಟ್ನಿಯನ್ನು ಮಾಡ್ತೇನೆ. ಇದು ಬೇಡ, ಇದನ್ನು ತೆಗೆದು ಹೊರಗಿಡುವ. ಸ್ವಲ್ಪ ತುದಿ ಕಟ್ ಮಾಡಿಕೊಳ್ಳುವ. ನೋಡಿ, ಇದನ್ನು ಕಟ್ ಮಾಡಿಕೊಂಡು ಸ್ವಲ್ಪ ಒಂದು 2-3 ನಿಮಿಷ ಬೇಯಿಸಿಕೊಂಡ್ರೆ ಸಾಕಾಗ್ತದೆ. ನಾನೀಗ ಸಣ್ಣಗೆ ಹಚ್ಚಿಕೊಳ್ತೇನೆ. ಬೇಯಿಸ್ಲಿಕ್ಕಲ್ವ, ಹಾಗಾಗಿ ಏನು ತೊಂದರೆ ಇಲ್ಲ. ನಾವೇನು ತುಂಬ ಕೆಲಸ ಮಾಡ್ಕೊಳ್ಬೇಕಂತ ಏನಿಲ್ಲ, ಅದು ಬೇಯ್ತದೆ. ಸಣ್ಣದೊಂದು ಟೊಮೆಟೊ ತಗೊಂಡಿದ್ದೇನೆ, ಇದನ್ನು ಸಹ ಸಣ್ಣ ಹಚ್ಚಿಕೊಳ್ಳುವ. ಎರಡನ್ನು ಸಹ ಒಟ್ಟಿಗೆ ಈಗ ನಾನು ಬೇಯಿಸಿಕೊಳ್ತೇನೆ. ಕೆಲಸ ಬೇಗ ಬೇಗ ಮಾಡುವ ಹಾಗೆ ಈಗ ಈ ರೀತಿಯಲ್ಲಿ ಸುಲಭದಲ್ಲಿ ಮಾಡ್ಬೋದು. ಕೆಲಸ ತುಂಬ ಹೊತ್ತಾಗೋದಿಲ್ಲ. ಇದೆರಡಟ್ಟು ಈಗ ಸ್ವಲ್ಪ ಇದನ್ನೊಂದು ಚಂದ ಮಾಡಿ ಬಿಸಿ ನೀರಿನಲ್ಲಿ ನಾನು ತೊಳ್ಕೊಳ್ತೇನೆ.
ಸ್ವಲ್ಪ ಬಿಸಿ ನೀರು ಮಾಡಿದ್ದೇನೆ. ಇದಕ್ಕೆ ಸ್ವಲ್ಪ ಒಂದು 2 ನಿಮಿಷ ನೆನೆಸ್ಕೊಳ್ತೇನೆ. ನೋಡಿ, ಬಿಸಿ ಬಿಸಿ ನೀರು ಹಾಕಿದಾಗ ಅದರಲ್ಲಿ ಏನಾದರೂ ಕ್ರಿಮಿಕೀಟ ಇದ್ದರೂ ಸಹ ಹೋಗ್ತದೆ. ಮತ್ತು ಅದರಲ್ಲಿ ಸ್ವಲ್ಪ ನಾರಿನಂಶ ಇರ್ತದೆ, ಅದೆಲ್ಲ ಬಿಡಲಿಕ್ಕೆ ಸ್ವಲ್ಪ ಒಳ್ಳೆಯದಾಗ್ತದೆ. 1-2 ನಿಮಿಷ ಇರಲಿ ಇದರಲ್ಲಿ. ಅಷ್ಟರಲ್ಲಿ ನಾನು ಸಾಮಾನನ್ನು ಸ್ವಲ್ಪ ಹುರ್ಕೊಳ್ತೇನೆ. 1 ಚಮಚ ಎಣ್ಣೆ ಹಾಕ್ತಾ ಇದ್ದೇನೆ. ನೋಡಿ, ಒಂದು 5-6 ಮೆಣಸು ಹಾಕೊಳ್ತಾ ಇದ್ದೇನೆ. ಯಾಕಂದರೆ ನಾನು ಊಟಕ್ಕೆ ಮಾಡ್ತಾ ಇದ್ದೇನೆ. ಇದು ದೋಸೆ ಇಡ್ಲಿಗೂ ಆಗ್ತದೆ, ಆದರೆ ನಾನೀಗ ಊಟಕ್ಕೆ ಮಾಡ್ಕೊಳ್ತಾ ಇದ್ದೇನೆ, ಹಾಗಾಗಿ ಸ್ವಲ್ಪ ಖಾರ. ನೋಡಿ, ಸ್ವಲ್ಪ ಇಂಗನ್ನು ಹಾಕೊಳ್ತಾ ಇದ್ದೇನೆ. ಉದ್ದಿನಬೇಳೆ ಒಂದು ಅರ್ಧ ಸ್ಪೂನ್, 10-15 ಕಾಳು ಮೆಂತೆ, ಒಂದು 1/4 ಸ್ಪೂನು ಕೊತ್ತಂಬರಿ, ಸ್ವಲ್ಪ ಕರಿಬೇವು. ಇದೀಗ ಹದವಾಗಿ ಹುರ್ಕೊಳ್ತೇನೆ. ಇದೀಗ ಮೆಣಸು ಮತ್ತು ಉದ್ದಿನಬೇಳೆ ಎಲ್ಲ ಸರಿ ಕೆಂಪಾಗಿದೆ. ಇದೀಗ ಸಾಕು. ನೋಡಿ, ಪಾತ್ರೆಗೆ 1.5 ಲೋಟ ನೀರು ಹಾಕ್ತಾ ಇದ್ದೇನೆ. ಈಗ ಬಿಸಿ ನೀರಲ್ಲಿ ನೆನೆಸ್ಕೊಂಡಂತ ಬಾಳೆ ಹೂವನ್ನು ಹಾಕ್ತಾ ಇದ್ದೇನೆ. ಟೊಮೆಟೊ ಹೆಚ್ಚಿಟ್ಟುಕೊಂಡು ಅದನ್ನು ಸಹ ಅದರೊಟ್ಟಿಗೆ ಬೇಯಲಿಕ್ಕೆ ಹಾಕ್ತಾ ಇದ್ದೇನೆ. ಸ್ವಲ್ಪ ಈಗ ಬೇಯುವಾಗಲೇ ಸ್ವಲ್ಪ ಉಪ್ಪು ಹಾಕೊಳ್ತಾ ಇದ್ದೇನೆ. ಇದು ಹುರಿದಿಟ್ಟುಕೊಂಡ ಸಾಮಾನನ್ನು ಹಾಕೊಳ್ತಾ ಇದ್ದೇನೆ. ನೋಡಿ, ಒಂದು ಮೂರೇ ಮೂರು ಕಾಯಿ ಮೆಣಸು ಹಾಕೊಳ್ತಾ ಇದ್ದೇನೆ. ಯಾಕಂದರೆ ಇದು ಒಣಮೆಣಸು ಮತ್ತು ಈ ಮೆಣಸು ಹಾಕ್ಕೊಂಡ್ರೆ ಟೇಸ್ಟ್ ಸ್ವಲ್ಪ ಚೆಂದ ಬರ್ತದೆ. ದೊಡ್ಡ ಅಡಿಕೆ ಹೋಳಿನಷ್ಟು ಹುಳಿ ಹಾಕ್ಕೊಂಡಿದ್ದೇನೆ. ಅಷ್ಟೇ ಗಾತ್ರದಲ್ಲಿ ಬೆಲ್ಲ ಹಾಕ್ಕೊಂಡಿದ್ದೇನೆ. ನೋಡಿ, ಅರ್ಧ ಗಡಿ ಕಾಯಿ ಇದು, ಅರ್ಧ ಗಡಿ ಕಾಯಿ ಹಾಕಿದ್ದೇನೆ. ಸ್ವಲ್ಪ ಅರಿಶಿನ. ಅರಿಶಿನ ಎಲ್ಲ ಅಡಿಗೆಗೂ ಬಳಸಲೇಬೇಕು. ಏನೇ ನಂಜಿನ ಅಂಶ ಇದ್ದದ್ದು ಹೋಗ್ತದೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು.
ಅರ್ಧ ಸ್ಪೂನು ಉಪ್ಪು ಹಾಕೊಳ್ತಾ ಇದ್ದೇನೆ. ಇದೀಗ ಇಲ್ಲಿ ಬೇಯಿಸಿಟ್ಕೊಂಡಿದ್ದೇನಲ್ಲ, ಇದನ್ನೀಗ ನಾನು ಹಾಕ್ಕೊಳ್ತಾ ಇದ್ದೇನೆ. ಒಳ್ಳೆ ಬೆಂದಿದೆ, ಅದು ಬೇಗ ಬೇಯ್ತದೆ. ಇದು ತುಂಬ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಈ ಬಾಳೆ ದಿಂಡಿನದ್ದು. ಬಾಳೆಯಲ್ಲಿ ಎಲ್ಲವೂ ಸಹ ದಿಂಡಿನ ಜ್ಯೂಸ್ ಮಾಡಿ ಕುಡಿಬಹುದು. ಎಲ್ಲದೂ ಸಹ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದೇ. ಎಣ್ಣೆ ಹಾಕೊಳ್ತಾ ಇದ್ದೇನೆ ಒಗ್ಗರಣೆಗೆ. 1.5 ಚಮಚ ಎಣ್ಣೆ ಹಾಕಿದ್ದೇನೆ. 1/4 ಸ್ಪೂನ್ ಸಾಸಿವೆ, ಸಾಸಿವೆ ಚಟಪಟ ಹೇಳ್ತಾ ಉಂಟು. ಕರಿಬೇವನ್ನು ಸೊಪ್ಪನ್ನು ಹಾಕ್ತಾ ಇದ್ದೇನೆ. ನೋಡಿ, ಇಷ್ಟು ಗಟ್ಟಿಯಾಗಿ ನಾನು ರುಬ್ಬಿಕೊಂಡಿದ್ದೇನೆ. ಆದರೆ ಈಗ ಸ್ವಲ್ಪ ಬಿಸಿ ಮಾಡಲಿಕ್ಕಿದೆಯಲ್ಲ, ನೀರು ಸೇರಿಸ್ಬೋದು. ಈಗ ಒಗ್ಗರಣೆಗೆ ಹಾಕೊಳ್ತಾ ಇದ್ದೇನೆ. ಈಗ ಕುದೀತಾ ಉಂಟು ಇದು. ಬೇಯಿಸಿಕೊಂಡಿದ್ದೇವಲ್ಲ, ಹಾಗಾಗಿ ಜಾಸ್ತಿ ಏನು ಕುದಿಸ್ಬೇಕಂತೇನಿಲ್ಲ. ಇದಕ್ಕೆ ಮೊಸರು ಹಾಕಿ ಸಹ ನಾವು ತಿನ್ಬಹುದು, ತಣ್ಣಗಾದ ಮೇಲೆ ಹಾಗೆ ಸಹ ತಿನ್ಬಹುದು. ನೋಡಿ, ಆರೋಗ್ಯಕರವಾದ ಬಾಳೆ ಹೂವಿನ ಚಟ್ನಿ ರೆಡಿಯಾಗಿದೆ. ಇಲ್ಲಿಗೆ ಸಾಕು, ನಾನು ಗ್ಯಾಸ್ ಆಫ್ ಮಾಡ್ತೇನೆ.